ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಏಪ್ರಿಲ್ ಇಪ್ಪತ್ತೆರಡರಂದು ನಡೆದಿರ್ತಕ್ಕಂತಹ pahalgam ನ ಒಂದು ಏನು ದುರಂತ ಇದೆಯಲ್ಲ, ಏನು ನರಮೇಧ ಇದೆಯಲ್ಲ, ಇದಕ್ಕೆ ಯಾರು ಹೊಣೆಗಾರಿಕೆಯನ್ನು ತೆಗೆದುಕೊಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಒಂದು ತಪ್ಪಿತಸ್ಥರು ಯಾರು ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಸೊ ಇದಕ್ಕೆ ಸರ್ಕಾರದ ಅಕೌಂಟಬಿಲಿಟಿ ಏನಿದೆ ಅನ್ನುವಂಥದ್ದು ಕೂಡ ನಾವು ಗಮನಿಸ್ತಾ ಹೋಗಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಜಮ್ಮು ಕಾಶ್ ಜಮ್ಮು kashmir ಅಂತಕ್ಕಂಥದ್ದು ಭಾರತದ ತುತ್ತ ತುದಿಯಲ್ಲಿರ್ತಕ್ಕಂತಹ ಗಡಿಭಾಗ. ಈ ಮುಖಾಂತರ ಪಾಕಿಸ್ತಾನದಿಂದ ಮತ್ತು ಭಾರತಕ್ಕೆ, ಭಾರತ ಮತ್ತು ಪಾಕಿಸ್ತಾನದ ಬಾರ್ಡರ್ ಆಗಿರ್ತಕ್ಕಂತಹ ಜಮ್ಮು kashmir ದಲ್ಲಿ ಮೊದಲಿನಿಂದಲೂ ಕೂಡ ಭಯೋತ್ಪಾದಕರ ಉಪಟಳ ಇದೆ ಅನ್ನುವಂಥದ್ದು ಸರ್ ನಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಬಟ್ ಸರ್ಕಾರ ಏನಕ್ಕೆ ಈ ಒಂದು ಈ ಒಂದು ಪ್ರದೇಶವನ್ನು, pahalgam ಅನ್ನುವಂತಹ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಸರ್ವ ಪಕ್ಷಗಳ ಸಭೆಯಲ್ಲಿ ಗೃಹ ಮಂತ್ರಿಯಾಗಿರುವಂತಹ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿರುವ ಹಾಗೆ ಅಲ್ಲಿ ಲೋಕಲ್ ಅಥಾರಿಟಿಯವರು ಪರ್ಮಿಷನನ್ನು ಕೊಟ್ಟಿದ್ದರು ಅನ್ನುವಂತಹ ಒಂದು ಮಾಹಿತಿಯನ್ನು ಹೇಳ್ತಾಯಿದ್ರೆ, ಈ ಮುಖಾಂತರ ಈ ಒಂದು pahalgam ಗೆ pahalgam ಅನ್ನುವಂತಹ ಪ್ರದೇಶದಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಶ್ರೀನಗರದ ಒಂದು ಸಿಟಿಗೆ ಸಂಬಂಧಪಟ್ಟ ಹಾಗೆ ಭದ್ರತೆಯ ಬಗ್ಗೆ ಯಾಕೆ ಕೇಂದ್ರ ಸಚ್ ಕೇಂದ್ರ ಸರ್ಕಾರಕ್ಕೆ ಗಮನದಲ್ಲಿರಲಿಲ್ವ ಅನ್ನುವಂತಹ ಪ್ರಶ್ನೆಗಳು ಉದ್ಭವಿಸ್ತಾ ಉದ್ಭವಿಸ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಕೂಡ ಪೆಹಲ್ಗಾಮ್ನಲ್ಲಾಗಿರ್ತಕ್ಕಂಥ ಏನು ಇಪ್ಪತ್ತಾರು ಜನರ ಏನು ನರಮೇಧ ಇದೆಯಲ್ಲ, ಇದರೊಂದು ರೀತಿ ಒಂದು ರೀತಿ ಭಯೋತ್ಪಾದಕರ ಒಂದು ಕರಾಳತೆಯನ್ನು ನಮಗೆ ತಿಳಿಸ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಒಂದು ರೀತಿಯಾದಂತಹ ನರಮೇಧವನ್ನು ನೋಡಿದಾಗ ಸ್ನೇಹಿತರೆ, ಒಂದೊಂದು ವೀಡಿಯೋಗಳನ್ನು ನೋಡಿದಾಗ ಕೂಡ ಕರುಳು ಕಿತ್ತು ಕಿತ್ತು ಬರುವಂಥ ಜೊತೆಗೆ ರೋಷನೂ ಕೂಡ ಬರುವಂತಹ ರೋಷನೂ ಕೂಡ ಬರ್ತಾ ಹೋಗುತ್ತೆ. ಸೊ ಒಂದು ಭಯೋತ್ಪಾದಕರ ಒಂದು ಏನು ದಾಳಿ ಇದೆಯಲ್ಲ, ಏನು ಇನ್ನೋಸೆನ್ಸ್ ವ್ಯಕ್ತಿಗಳ ಮೇಲೆ ದಾಳಿ ದಾಳಿ ಇದೆಯಲ್ಲ, ಇದು ತುಂಬ ಖಂಡನೀಯ ಅಂತ ಹೇಳ್ಬೋದಾಗುತ್ತೆ. ಅದರಲ್ಲೂ ಕೂಡ ಅದರಲ್ಲೂ ಕೂಡ ಕೆಲವು ಭಾಗಗಳಿಗೆ ಕೇಳಪಟ್ಟ ಹಾಗೆ ಆ ಧರ್ಮವನ್ನು ಆಧರಿಸಿ ಅವರು ಈ ರೀತಿ ಇರ್ತಕ್ಕಂತಹ ವ್ಯಕ್ತಿಗಳನ್ನ ಸಾಯಿಸ್ತಾ ಇದ್ರು ಅನ್ನುವಂಥದ್ದು ಕೂಡ ತುಂಬ ಖಂಡನೀಯ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನುವಂಥದ್ದನ್ನ ನೋಡಬೇಕಾಗುತ್ತೆ ಅನ್ನುವಂಥದ್ದು. ಅದರಲ್ಲೂ ಕೂಡ ನಾಲ್ಕು ಏನು ಉಗ್ರಗಾಮಿಗಳು ಈ ರೀತಿಯಾದಂತಹ pahalgam ನಲ್ಲಿ ಏನು ಇಪ್ಪತ್ತಾರು ಜನರ ನರಮೇಧವನ್ನು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಯಾರು ಇದರ ಜವಾಬ್ದಾರಿಯನ್ನು ಹೊರ್ತಾರೆ ಅನ್ನುವಂಥದ್ದು ತುಂಬ ಪ್ರಶ್ನೆಯಾಗಿ ಕಾಣಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರೇ ಇದರ ನೇರ ಹೊಣೆಯನ್ನು ಹೊರಬೇಕಾಗುತ್ತೆ. ಯಾಕಂದರೆ ಸೊ ಯಾವುದೇ ಒಂದು ಸರ್ಕಾರ ಅಸ್ತಿತ್ವದಲ್ಲಿರುವಾಗ ಅಲ್ಲಿ ಇರ್ತಕ್ಕಂಥ ಒಂದು ಸಿಸ್ಟಮಲ್ಲಿ ಆಗ್ತಕ್ಕಂಥ ಒಂದು ಕೊಲ್ಯಾಪ್ಸ್ ಏನಿದೆಯಲ್ಲ, ಅದು ಸರ್ಕಾರದ ಮೇಲೆ ಬರ್ತಕ್ಕಂಥದ್ದು. ಅದರಿಂದ ಈ ಒಂದು ಪೆಹಲ್ಗಾಮ್ನಲ್ಲಾಗಿರ್ತಕ್ಕಂಥ ಒಂದು ಇಪ್ಪತ್ತಾರು ಜನರ ನರಮೇಧಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಿತರ ಜನರು ಕೂಡ ಗಾಯಾಳುಗಳಾಗಿದ್ದರೆ ಇದಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರ ನೇರ ಹೊಣೆಯನ್ನು ಹೊರಬೇಕಾಗುತ್ತೆ. ಬಟ್ ಅಲ್ಲಿ ಏನಕ್ಕೆ ಭದ್ರತಾ ವೈಫಲ್ಯ ಆಗಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಣಸಿಗ್ತಾ ಹೋಗ್ತಾ ಇದೆ. ಸೊ ಏನೇ ಒಂದಾದರೂ ಜಮ್ಮು kashmir ದ ಒಂದು ಭದ್ರತೆಗೆ ಸಂಬಂಧಪಟ್ಟ ಹಾಗೆ ನೇರ ಆಡಳಿತವನ್ನು ಕೇಂದ್ರ ಸರ್ಕಾರ ವಹಿಸ್ಕೊಂಡಿರ್ತಕ್ಕಂಥದ್ದು. ಸೊ ಅದರಿಂದ ಇದರ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರನೇ ಹೊರಬೇಕಾಗುತ್ತೆ ಅನ್ನುವಂತಹದ್ದು ಒಂದು ಅಭಿಪ್ರಾಯ ಆಗ್ತದೆ ಸ್ನೇಹಿತರೆ. ಅದರಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಭಾಷಣಗಳಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಸೊ ಪಾಕಿಸ್ತಾನದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾರೆ. ನಾನು ಬಿಡಲ್ಲ, ಅವ್ರನ್ನ ಎಲ್ಲಿದ್ರೂ ಕೂಡ ಹೊಡಿತೀವಿ ಅನ್ನುವಂತಹ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಬಟ್ ಅದು ಭಾಷಣಕ್ಕೆ ಮಾತ್ರ ಸೀಮಿತ ಸೀಮಿತವಾಗಿರಬಾರ್ದು, ಅವರನ್ನು ಬಗ್ಗು ಬಡಿಬೇಕಾಗುತ್ತೆ ಸ್ನೇಹಿತರೆ. ಎಷ್ಟು ಇನ್ನೋಸೆನ್ಸ್ ಪೀಪಲ್ನವರು ಇಪ್ಪತ್ತಾರು ಜನರನ್ನು ಏನು ಉಗ್ರಗಾಮಿಗಳು ಒಂದು ಕ್ರೂರತೆಯಿಂದ ಸಾಯಿಸಿರ್ತಕ್ಕಂಥದ್ದು ನೋಡಿದಾಗ ಎಷ್ಟು ಕರುಳು ಕಿತ್ತು ಬರುವಂತಹ ಸಿಚುಯೇಷನ್ ಅನಿಸುತ್ತೆ. ಎಷ್ಟೋ ಜನ ಗಂಡಂದ್ರ ಕಳ್ಕೊಂಡಿದ್ದಾರೆ, ಮಕ್ಕಳನ್ನ ಕರ್ಕೊಂಡು ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ರೀಸೆಂಟಾಗಿ ಮದುವೆ ಆಗಿರ್ತಕ್ಕಂತಹ ಆ ಹೆಣ್ಮಗಳು ತನ್ನ ಗಂಡನನ್ನು ಕಳ್ಕೊಂಡು ಯಾವ ರೀತಿಯಾದಂಥ ರೋದನೆಯನ್ನು ಪಡ್ತಿರ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಇನ್ಸಿಡೆಂಟ್ಗಳನ್ನೂ ಕೂಡ ನೋಡಿದಾಗ ಆ ಉಗ್ರಗಾಮಿಗಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಲೇಬೇಕಾಗುತ್ತೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಪಾಕಿಸ್ತಾನದ ವಿರುದ್ಧ ಹೇಳಿಕೆಗಳನ್ನು ಕೊಡುವ ಬದಲಾಗಿ ಅದಕ್ಕೆ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳೇಬೇಕಾಗುತ್ತೆ, ಯುದ್ಧವನ್ನು ಘೋಷಣೆ ಮಾಡಲೇಬೇಕಾಗುತ್ತೆ ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ ಆಗ್ತಿದೆ. ಸೊ ಈ ಮುಖಾಂತರ ಪಾಕಿಸ್ತಾನವನ್ನು ಬಗ್ಗೆ ಬಡಿ ಬಗ್ಗು ಬಡಿಬೇಕು, ಅಲ್ಲಿರ್ತಕ್ಕಂಥ ಉಗ್ರಗಾಮಿಗಳನ್ನು ನಾಶ ಮಾಡಬೇಕು ಅನ್ನುವಂತಹ, ಈ ಮುಖಾಂತರ ಶಾಂತಿಯನ್ನು ಕಾಪಾಡಬೇಕು ಅನ್ನುವಂಥದ್ದಷ್ಟೇ ಎಲ್ಲರ ಅಭಿಪ್ರಾಯ ಆಗಿರುತ್ತೆ. ಒಟ್ಟಾರೆಯಾಗಿ ಆ ಒಂದು ಇಪ್ಪತ್ತಾರು ಜನರ ನರಮೇಧ ಅನ್ನುವಂಥದ್ದು ಇದೊಂದು ರೀತಿ ಭಾರತೀಯ ಒಂದು ಏನು ಇತಿಹಾಸದಲ್ಲಿ ಒಂದು ಕರಾಳತೆಯನ್ನು ತೋರಿಸುತ್ತೆ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಸೊ ಯಾವುದೇ ಒಂದು ಧರ್ಮ ಧರ್ಮದ ಕುರಿತಾಗಿರ್ತಕ್ಕಂಥದ್ದಲ್ಲ. ಸೊ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ನೋಡುವಂಥ ರೀತಿ ಅದು ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾವು ತಿಳಿತಾ ಹೋಗಬೇಕಾಗುತ್ತೆ ಅನ್ನುವಂಥದ್ದು. pahalgam ನಲ್ಲಿ ಏನು ನರಮೇಧದಲ್ಲಿ ಇಪ್ಪತ್ತಾರು ಜನರು ಏನು ಹತರಾಗಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಶಾಂತಿಯನ್ನು ಶಾಂತಿ ಸಿಗಲಿ ಅಂತ ಹೇಳ್ತಾ, ಸೊ ಅವರ ಕುಟುಂಬದವ್ರಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಸಿಗಲಿ ಅನ್ನುವಂಥದ್ದಷ್ಟೇ ನಮ್ಮ ಆಶಾಭಾವನೆ. ಸೊ ಯಾರೇನೋ ನಮ್ಮ Lucky Media Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನರೇಂದ್ರ ಮೋದಿಯವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಿಗ್ ಸ್ಟೆಪ್ಪನ್ನು ತಗೊಳ್ಳೇಬೇಕಾಗುತ್ತೆ. ಒಂದು ಏನು ಉಗ್ರಗಾಮಿಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ದಷ್ಟೇ ನಮ್ಮ ಚಾನಲ್ನ ಉದ್ದೇಶ. So thank you so much ವೀಕ್ಷಕರೇ.